ನಮಸ್ಕಾರ ದಣಿಯರುಗಳಿಗೆಲ್ಲ. ಸಿದ್ದಿ ಜೌಹರ್ ಏನು ಮಾಡ್ತಾನ, ಈ ಪನ್ನಾಳಗಡದಿಂದ ಒಂದು 15 ಮೈಲಿ ದೂರದಲ್ಲಿರ್ತಕ್ಕಂತಹ ನಮ್ಮ ಶಿವಾಜಿ ಮಹಾರಾಜರ ಅಂಡರ್ ಇರ್ತಕ್ಕಂಥ ವಿಶಾಲ್ಗಡಕ್ಕೂ ಏನು ಮಾಡ್ತಾನೆ, ಸೆಕ್ಯೂರಿಟಿ ಟೈಟ್ ಮಾಡ್ತಾನೆ. ಅಲ್ಲಿ ಈ ಸುದ್ದಿನೂ ಬಂದು ನಮ್ಮ ಶಿವಾಜಿ ಮಹಾರಾಜರಿಗೆ ಮುಟ್ತದೆ, ಅದು ಗೊತ್ತಾಗ್ತದೆ ವಿಶಾಲ್ಗಡದೊಳಗಡೆನೂ ಸಿದ್ದಿ ಜೌಹರ್ನ ಸೈನಿಕರಿದ್ದಾರೆ ಅನ್ನೋದು. ಸೊ ಅವರು ಒಂದು ವಿಚಾರ ಮಾಡ್ತಾರೆ, ಏನಪ್ಪ ಅಂತಂದ್ರೆ ನಮ್ಮ ಶಿವಾಜಿ ಮಹಾರಾಜರು ಮಳಿ ಬರೋ ತನಕ, ಮಳೆಗಾಲ ಶುರು ಆಗೋ ತನಕ ನಾನು ಏನೂ ಮಾಡಬಾರ್ದು. ಒಂದು ಸರ್ತಿ ಮಳೆ ಶುರು ಆಯಿತು ಅಂತಂದ್ರೆ ಈ ಪಶ್ಚಿಮ ಘಟ್ಟದ ಸಾಲಿನ ಬೆಟ್ಟದಲ್ಲಿರ್ತಕ್ಕಂತಹ ಈ ಪನ್ನಾಳ ಕೋಟೆಗೆ ಎಂತಹ ಮುತ್ತಿಗೆ ಇದ್ರೂ, ಎಂಥ ಟೈಟ್ ಸೆಕ್ಯೂರಿಟಿ ಇದ್ರೂ ಅದು ಸಡ್ಲಾಗಲೇಬೇಕು ಅಂತ ವಿಚಾರ ಮಾಡಿ ಅವರು ನಿಶ್ಚಿಂತೆಯಿಂದ ಕೋಟೆ ಒಳಗಡೆ ಇರ್ತಾರೆ, ಪನ್ನಾಳಗಡ ಕೋಟೆ ಒಳಗಡೆ. ನೋಡ್ರಿ, ಈ ಸರ್ತಿ ಎಲ್ಲರೂ ಎಷ್ಟು ಅಲರ್ಟ್ ಆಗಿರ್ತಾರೆ ಅಂತಂದ್ರೆ ಈ ಮೊಹಮ್ಮದ್ ಅಲಿಯಿಂದ ಹಿಡ್ಕೊಂಡು ಸಿದ್ದಿ ಜೌಹರ್ನವರೆಗೂ ಕ್ಷಣ ಕ್ಷಣಕ್ಕೂ ಅವನಿಗೆ ಅಲ್ಲಿ ಸಮಾಧಾನ ಇರಂಗಿಲ್ಲ. ಯಾರಿಗೆ? ಮೊಹಮ್ಮದ್ ಅಲಿಗೆ ಬಿಜಾಪುರದೊಳಗಡೆನು. ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ಇಮಿಡಿಯೇಟು ಒಂದು ಸಂದೇಶ, ಒಂದು ಮೆಸೇಜ್ ಕಳಿಸ್ತಾನವ ಮೊಹಮ್ಮದ್ ಅಲಿ ಸಿದ್ದಿ ಜೌಹರ್ಗೆ. ಏನಂತಂದ್ರೆ ಶಿವಾಜಿ ಭಾಳ ಚಾಣಾಕ್ಷ, ಯಾವ ಟೈಮ್ನೊಳಗೆ ಏನು ತಂತ್ರ ಮಾಡ್ತಾನಂತ ಗೊತ್ತಾಗಂಗಿಲ್ಲ, ನೀನು ಯಾವಾಗಲೂ ಮೈ ತುಂಬ ಕಣ್ಣಾಗಿ ಅವನಿಗೆ ಫುಲ್ ಆ ಸೆಕ್ಯೂರಿಟಿ ಎಲ್ಲೂ ಡೀಲ್ ಆಗಬಾರ್ದು, ಹಂಗೆ ನೋಡ್ಕೊ ನೀನು ಅಂತ ಒಂದು ಮೆಸೇಜ್ ಕಳಿಸ್ತಾನೆ ಮೊಹಮ್ಮದ್ ಅಲಿ ಸಿದ್ದಿ ಜೌಹರ್ಗೆ. ಆ ಬಿಜಾಪುರದಿಂದ ಮೆಸೇಜ್ ಬರುವುದೇ ತಡ ಸಿದ್ದಿ ಜೌಹರು ಏನು ಮಾಡ್ತಾನ, ಮುತ್ತಿಗೆನ ಇನ್ನಷ್ಟು ಜಾಸ್ತಿ ಮಾಡ್ತಾನೆ, ಆ ಸೆಕ್ಯೂರಿಟಿನ ಇನ್ನಷ್ಟು ಜಾಸ್ತಿ ಟೈಟ್ ಸೆಕ್ಯೂರಿಟಿ ಮಾಡ್ತಾನೆ. ಮಾಡೋದು ಅಲ್ದ ಇನ್ನೊಂದು ಮಾಡ್ತಾನೆ ರೀ. ಏನು ಮಾಡ್ತಾನಪ್ಪ ಅಂತಂದ್ರೆ ಸಿದ್ದಿ ಜೌಹರು ಈ ಮಳೆಗಾಲಕ್ಕೆ ತನ್ನ ಸೈನಿಕರು ಎಲ್ಲಿ ಎಚ್ಚರ ತಪ್ಪಿಗಿಪ್ಪಾರೋ ಅಂತ ಹೇಳಿ ಕೋಟೆ ಸುತ್ತ ಚಪ್ರ ಹಾಕಿಸ್ತಾನೆ. ಅದಕ್ಕೆ ಹೇಳಿದೆ ನಿಮ್ಗೆ ಏನಪ್ಪ ಅಂತಂದ್ರೆ ಈ ಸಿದ್ದಿ ಜೌಹರು ಹಠವಾದಿ, ಪರಾಕ್ರಮಿ, ಆಮೇಲೆ ಯುದ್ಧ ತಂತ್ರಗಳನ್ನು ತಿಳ್ಕೊಂಡಿರ್ತಕ್ಕಂಥ ನಿಪುಣ, ಹಠವಾದಿ. ಅವ್ನಿಗೆ ಏನೇ ಆಗಲಿ ಈ ಸರ್ತಿ ಬಿಡೋಂಗಿಲ್ಲ. ಯಾಕಂದ್ರೆ ಅವ್ರು ಸ್ವಲ್ಪ ಅಫ್ಜಲ್ ಖಾನ, ಫತೇ ಖಾನ ಅವ್ರದ್ದೆಲ್ಲ ಸ್ವಲ್ಪ ಅನುಭವ ಆಗಿರ್ತದಲ್ಲ, ಈ ಸರ್ತಿ ಎಲ್ಲೂ ಎಡುವುದು ಬೇಡ ಅಂತ ಕೋಟೆ ಸುತ್ತ ಏನು ಮಾಡ್ತಾನೆ, ಚಪ್ರ ಹಾಕಿಸ್ತಾನೆ ರೀ ಅವನು. ಚಪ್ರ ಹಾಕ್ಸಿದ ಮೇಲೆ ಸೆಕ್ಯೂರಿಟಿ ಫುಲ್ ಟೈಟ್ ಆದಮೇಲೆ ನಮ್ಮ ಶಿವಾಜಿ ಮಹಾರಾಜರು ಏನು ಲೆಕ್ಕ ಹಾಕಿರ್ತಾರೆ ನೋಡ್ರಿ, ಈ ಮಳೆಗಾಲಕ್ಕೆ ನಾನು ತಪ್ಸ್ಕೋಬೋದು, ಸೆಕ್ಯೂರಿಟಿ ಡೀಲ ಆಗ್ತದ, ಲೂಸ್ ಆಗ್ತದ ಅಂತ ಏನು ವಿಚಾರ ಮಾಡಿರ್ತಾರಲ್ಲ, ಅವ್ರ ಲೆಕ್ಕಾಚಾರ ಇಲ್ಲಿ ಸ್ವಲ್ಪ ತಲೆ ಕೆಳಗಾಗ್ತದೆ. ಒಂದು ಚೂರು ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರಿಗೆ ಒಂಚೂರು ಅಂದರೆ ಇಲ್ಲಿ ಚಿಂತಾಕ್ರಾಂತರಾಗ್ತಾರೆ ಅವರು, ಹೆಂಗಪ್ಪ ಇನ್ನೇನು ಮುಂದೆ ಅಂತ ಅವರು ವಿಚಾರ ಮಾಡ್ತಾರೆ.
ಇನ್ನು ಈ ಔರಂಗಜೇಬ ಈ ಶಾಹಿಸ್ತೆ ಖಾನ್ಗೆ ಬಲಿಷ್ಠ ಸೈನ್ಯ 2 ಲಕ್ಷ ಸೈನ್ಯ ಏನು ಕೊಟ್ಟು ಕಳಿಸಿರ್ತಾನೆ ನೋಡ್ರಿ. ಅದರೊಳಗಡೆ ಹತ್ರ ಹತ್ರ 1 ಲಕ್ಷ ಅಶ್ವದಳ ಕುದುರೆದು, ಆಮೇಲೆ ಇನ್ನೂ 1 ಲಕ್ಷ ಕಾಲ್ದಳ, ಸುಮಾರು ಒಂದು 2 ಲಕ್ಷ ಸೈನ್ಯ ಸ್ವರಾಜ್ಯದ ಕಡೆ ಬರ್ತದೆ. ಒಂದು ನಿಮಗೆ ಇಲ್ಲಿ ಒಂದು ಆಶ್ಚರ್ಯ ಅಂತಂದ್ರೆ ಆಶ್ಚರ್ಯ ಅಂತಿರೋ ವಿಪರ್ಯಾಸನೋ ಅಥವಾ ಈ ನಮ್ಮ ಸ್ವರಾಜ್ಯದ ಹಣೆ ಬರನೋ ಗೊತ್ತಿಲ್ಲ. ಏನಂತಂದ್ರೆ ಈ 2 ಲಕ್ಷ ಸೈನ್ಯದೊಳಗಡೆ ಯಾರ್ಯಾರಿದ್ರು ಗೊತ್ತಾ ನೀವು? ಒಂದು ರಜಪೂತರು, ಎರಡನೇದು ಮರಾಠರು, ಮುಂದೆ ಇನ್ನೊಂದು ಹೇಳ್ತೀನಿ ನಿಮಗೆ, ಮೂರನೇದು ಯಾರಪ್ಪ ಅಂತಂದ್ರೆ ಸ್ವತಃ ನಮ್ಮ ಶಿವಾಜಿ ಮಹಾರಾಜರ ರಕ್ತ ಸಂಬಂಧಿಗಳು ಈ ಶಾಹಿಸ್ತೆ ಖಾನ್ ಜೋಡಿ ಕೂಡಿ ಎಲ್ಲಿಗೆ ಬರ್ತಾರೆ? ನಮ್ಮ ಶಿವಾಜಿ ಮಹಾರಾಜರನ್ನ ಮುಗಿಸ್ಲಿಕ್ಕೆ, ಸ್ವರಾಜ್ಯದ ಏನು ಕನ್ಸ್ಕೊಂಡಿರ್ತಾರಲ್ಲ ನಮ್ಮ ಶಿವಾಜಿ ಮಹಾರಾಜರು, ಅವ್ರ ಮೇಲೆ ದಾಳಿ ಮಾಡಲಿಕ್ಕೆ ಬರ್ತಾರೆ. ಪಾಂಡವರ ವಂಶಸ್ಥರು ಅಂತ ಹೇಳ್ಕೊತಿರ್ತಕ್ಕಂಥ ಈ ರಜಪೂತರು ಔರಂಗಜೇಬ್ಗೆ ತಲೆಬಾಗಿಸಿ ಸಲಾಮ್ ಹೊಡಿದ್ರೊಳಗಡೆ ದೊಡ್ಡ ಸುಖ ಕಾಣ್ತಿರ್ತಾರೆ ಅವರು. ಮರಾಠರು ಅವನ ಜೊತೆ ಸೇರ್ಕೋತಾರೆ. ಮತ್ತು ಈ ನಮ್ಮ ಶಿವಾಜಿ ಮಹಾರಾಜರ ರಕ್ತ ಸಂಬಂಧಿಗಳು ಈ ಶಹಿಸ್ತೆ ಖಾನ್ ಜೋಡಿ ಕೂಡಿ ಸ್ವರಾಜ್ಯದ ಗಡಿಗೆ ಎಂಟ್ರಿ ಆದ ತಕ್ಷಣ ಶಹಿಸ್ತೆ ಖಾನ ಒಂದು ಆರ್ಡರ್ ಮಾಡ್ತಾನೆ, ಆರ್ಡರ್ ಹೊರಡಿಸ್ತಾನೆ. ಏನಪ್ಪ ಅಂತಂದ್ರೆ ಎಲ್ಲ ಮಠ ಮಂದಿರಗಳನ್ನು ಧ್ವಂಸ ಮಾಡಬೇಕು, ಅಷ್ಟ ಅಲ್ದ ಮಠ ಮಂದಿರದಲ್ಲಿರ್ತಕ್ಕಂಥ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೀರಿ, ವಶಪಡಿಸ್ಕೋರಿ ಅಂತ ಹೇಳಿದಾಗ ಈ ಮತಾಂಧರು ನಮ್ಮವರೇ ಮಠ ಮಂದಿರಗಳನ್ನ ಧ್ವಂಸ ಮಾಡ್ತಾರ. ಎಲ್ಲಿ ನೋಡ್ತೀರಿ ಅಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ ಎಗ್ಗಿಲ್ದೆ ನಡೀತದ್ರಿ. ಮಠ ಮಂದಿರಗಳು ಧ್ವಂಸ ಆಗ್ತಾವ, ಸಿಕ್ಕಲ್ಲಿ ದೋಚಾರ, ಒಂಥರ ರಾಕ್ಷಸ ಪ್ರವೃತ್ತಿ ಇವ್ರದ್ದು. ಈ ಸುದ್ದಿ ನಮ್ಮ ಮಹಾಮಾತೆ ಜೀಜಾಬಾಯಿ ಅವ್ರಿಗೆ ಬಂದು ತಲುಪ್ತದೆ. ಅವ್ರಿಗೆ ಕರಳು ಹಿಂಡ್ದಂಗೆ ಆಗ್ತದೆ. ಇಂಥ ಸಮಯದೊಳಗೆ ನನ್ನ ಮಗ ಇಲ್ಲಲ್ಲ, ಅವನಲ್ಲಿ ಬಂದಿಯಾಗಿದ್ದಾನಲ್ಲ ಅಂಥೇಳಿ ಒಂಥರ ವಿಲಿ ವಿಲಿ ಸ್ವಲ್ಪ ಒದ್ದಾಡ್ತಾರೆ ತಾಯಿ. ಅವ್ರು ವಿಚಾರ ಮಾಡ್ತಾರೆ, ಇದನ್ನ ಹೆಂಗಾರೆ ಮಾಡಿ ತಡಿಬೇಕಲ್ಲ ಈಗ. ಯಾವುದು ಈ ಮತಾಂಧರು ಏನು ಮಠ ಮಂದಿರಗಳನ್ನು ಧ್ವಂಸ ಮಾಡ್ಲಿಕ್ಕತ್ತಾರ, ಕೊಲೆ ಸುಲಿಗೆ ಅತ್ಯಾಚಾರಗಳನ್ನ ತಡಿಬೇಕು. ಮತ್ತು ಒಂದು ವೇಳೆ ಈ ಶಹಿಸ್ತೆ ಖಾನ್ ಏನಾದರೂ ಪನಾಳಗಡಕ್ಕೆ ಬಂದ ಅಂತಂದ್ರೆ ಶಿವಾಜಿ ಮಹಾರಾಜರು ಹೊರಗೆ ಬರೋದು ಕಷ್ಟ ಆಗ್ತದೆ ಅನ್ನೋ ಒಂದು ವಿಷಯ ಅವ್ರ ತಲೆಗೆ ಬಂದಮೇಲೆ ಒಂದು ಸ್ವಲ್ಪ ದುಗುಳಾಗ್ತದೆ ರೀ ಆ ತಾಯಿಗೆ. ಆದ್ರೆ ಕೈ ಕಟ್ಕೊಂಡು ಹೆದರ್ಕೊಂಡು ಅಳ್ಕೋತ ಕೂಡಂಗಿಲ್ಲ ಆ ಮಹಾತಾಯಿ. ಏನು ಮಾಡ್ತಾರಪ್ಪ ಅಂತಂದ್ರೆ ರಾಜಗಡದಲ್ಲಿರ್ತಕ್ಕಂತಹ ಸೈನ್ಯನ ತುಕಡಿ ಮಾಡ್ತಾರೆ. ಒಂದಷ್ಟು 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 ಗ್ರೂಪ್ಗಳನ್ನ ಮಾಡಿ ಈ ಶಹಿಸ್ತೆ ಖಾನ್ ಮೇಲೆ ನೀವು ದಾಳಿ ಮಾಡ್ರಿ ಅಂತ ಕಳಿಸ್ತಾರೆ. ಸ್ವರಾಜ್ಯದ ರಣಕಳಿಗಳು ಶಹಿಸ್ತೆ ಖಾನ್ನ ಸೈನ್ಯದ ಮೇಲೆ ಅಲ್ಲಲ್ಲಿ ದಾಳಿ ಮಾಡಿ ರಕ್ತದೋಕುಳಿಯನ್ನು ಹರಿಸ್ತಾರೆ.
ಅಂತ ಮಹಾದೈತ್ಯ 2 ಲಕ್ಷ ಸೈನ್ಯದ ಮುಂದೆ ಸಣ್ಣ ಸಣ್ಣ ತುಕಡಿಗಳು, ಅಂತಹ ಪರಿಣಾಮ ಏನು ಬೀರಂಗಿಲ್ಲ ಅವನಿಗೆ. ಯಾರಿಗೆ? ಶಹಿಸ್ತೆ ಖಾನ್. ಆಮೇಲೆ ಇನ್ನೊಂದು ಏನಾಗಿರ್ತದಪ್ಪ ಅಂದ್ರೆ ಇಲ್ಲಿ ನಿಮಗೆ ಹೇಳಬೇಕು ಏನಂತಂದ್ರೆ, ಈ ಅಫ್ಜಲ್ ಖಾನನ ಏನು ಬಂದಿರ್ತಾನೆ ನೋಡ್ರಿ, ಅವಾಗಿಂದ ಈ ಸ್ವರಾಜ್ಯದ ಸರ್ದಾರರು ಸೈನಿಕರು ಹೋರಾಟ ನಿರಂತರವಾಗಿ ನಡೆದಿರ್ತದೆ. ಅಫ್ಜಲ್ ಖಾನ್ ವಧೆ ಆದಮೇಲೂ ಯಾರೂ ಸುಮ್ಮನೆ ಕುತ್ಕೊಂಡಿರಂಗಿಲ್ಲ, ಅವರು ರೆಸ್ಟ್ ಮಾಡಿರಂಗಿಲ್ಲ, ಎಲ್ಲ ಕಡೆ ಡಿವೈಡ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ ನೋಡ್ರಿ. ಹಿಂಗಾಗಿ ಸ್ವಲ್ಪ ಆಯಾಸನೂ ಆಗಿರ್ತದೆ ಈ ಸ್ವರಾಜ್ಯದ ಸೈನಿಕರಿಗೆ. ಮತ್ತು ಅಷ್ಟಲ್ಲದೆ ಇವು 2 ಲಕ್ಷ ಇವರು ಸಣ್ಣ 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 ತುಕಡಿಗಳು ಹೋಗಿ ಅಟ್ಯಾಕ್ ಮಾಡಿ ಬರ್ತಾರೆ. ಮುಂದೆ ಈ ಶಹಿಸ್ತೆ ಖಾನ ಎಲ್ಲ ಮಠ ಮಂದಿರಗಳನ್ನು ಲೂಟಿ ಮಾಡಿಕೊಂಡು ಮಾಡಿಕೊಂಡು ಎಲ್ಲಿಗೆ ಬರ್ತಾನಪ್ಪ ಅಂತಂದ್ರೆ ಪುಣೆಯ ಲಾಲ್ ಮಹಲಿಗೆ ಬಂದು ತನ್ನ ವಾಸ್ತವ್ಯನ ಹೂಡ್ತಾನೆ. ಯಾರು? ಈ ಶಹಿಸ್ತೆ ಖಾನ. ನೋಡ್ರಿ, ನಿಮಗೆ ಲಾಸ್ಟ್ ಎಪಿಸೋಡ್ ಒಳಗಡೆ ನಾನು ಹೇಳಿದ್ದೆ, ಈ ಲಾಲ್ ಮಹಲಿಗೂ ಮತ್ತು ನಮ್ಮ ಶಿವಾಜಿ ಮಹಾರಾಜರಿಗೂ ಒಂದು ಅವಿನಾಭಾವದ ಸಂಬಂಧ, ಒಂದು ಬಾಂಡಿಂಗ್ ಅದ ಅದ್ರ ಬಗ್ಗೆ ಅಂತ ಹೇಳಿ. ಏನಪ್ಪ ಅಂತಂದ್ರೆ ಇಲ್ಲಿ ಒಂದು 3 ಲೈನ್ ಬರೀತಾರೆ ರಾಮ್ ಸರ್, ನನಗೆ ಭಾಳ ಚಂದ ಅನ್ನಿಸ್ತು, ಅದನ್ನು ಹೇಳ್ತೀನಿ ನೋಡ್ರಿ, ಓದ್ತೀನಿ. ಏನಪ್ಪ ಅಂತಂದ್ರೆ, ವಾಸ್ತವವಾಗಿ ಶಿವಾಜಿ ಮಹಾರಾಜರು ಹಿಂದೂ ರಾಷ್ಟ್ರದ ಕನಸು ಕಂಡಿದ್ದು. ಈ ನೆಕ್ಸ್ಟ್ ಲೈನ್ ಭಾಳ ಇಷ್ಟ ನನಗೆ, ಅಷ್ಟು ಚಂದ ಬರ್ತಾರೆ. ಏನಪ್ಪ ಅಂತಂದ್ರೆ, ಸ್ವರಾಜ್ಯ ಸಂಸ್ಥಾಪನೆಯಂತಹ ಆದರ್ಶ ರಾಜ್ಯದ ಪ್ರೇರಣೆಯಾಗಿದ್ದು. ಏನು ಹೇಳ್ತಾರೆ? ಸ್ವರಾಜ್ಯ ಸಂಸ್ಥಾಪನೆಯಂತಹ ಆದರ್ಶ ರಾಜ್ಯದ ಪ್ರೇರಣೆ ಆಗಿದ್ದು. ಮೂರನೇದು, ವೈದಿಕ ಭಾರತದ ಮೇರು ಕಲ್ಪನೆ ಮೂಡಿದ್ದು ಪುಣೆಯ ರಾಜ್ಮಹಲ್ನಲ್ಲಿ. ಸ್ವರಾಜ್ಯದ ಕನಸೇನು ಕಂಡ್ರಲ್ರಿ ನಮ್ಮ ಶಿವಾಜಿ ಮಹಾರಾಜರು, ಹಿಂದೂ ರಾಷ್ಟ್ರನ ಕಟ್ಟಬೇಕು, ವೈದಿಕ ಭಾರತದ ಮೇರು ಕಲ್ಪನೆಯನ್ನು ಕಂಡಿದ್ದು, ಅಲ್ಲಿ ಆ ಕಲ್ಪನೆ ಹುಟ್ಟಿದ್ದು ಈ ಲಾಲ್ ಮಹಲ್ನಲ್ಲಿ. ಈ ಲಾಲ್ ಮಹಲಿಗೂ ಇವ್ರಿಗೂ ಯಾಕೆ ಲಿಂಕು, ಯಾಕೆ ಈ ಲಾಲ್ ಮಹಲ್ದಲ್ಲೇ ಅವ್ರಿಗೆ ಈ ಥರ ಕಲ್ಪನೆ ಹುಟ್ಟಿತು ಅನ್ನೋದಕ್ಕೊಂದು ಸಣ್ಣದು ಸ್ವಲ್ಪ ಹಿಂದುಗಳು. ಏನಂತಂದರೆ, ಒಂದು ಸರ್ತಿ ನಮ್ಮ ಶಿವಾಜಿ ಮಹಾರಾಜರ ತಂದೆ ಶಹಾಜಿ ರಾಜೆಯವರು ಬಾಲಕ ಶಿವಾಜಿನ ಬಿಜಾಪುರ ಕರ್ಕೊಂಡು ಹೋಗಿರ್ತಾರೆ. ಆ ಬಿಜಾಪುರದ ದೊಡ್ಡ ದರ್ಬಾರಿನಲ್ಲಿ ಯಾರು ಆದಿಲ್ ಶಾಹಿ ಸಿಂಹಾಸನದೊಳಗಡೆ ಕೂತಿರ್ತಾನೆ. ಪ್ರತಿಯೊಬ್ಬರು ಆ ಆದಿಲ್ ಶಾಹಿನ ಮುಂದೆ ಹೋಗಿ ತಲೆ ಬಗ್ಗಿಸಿ 3 ಸರ್ತಿ ಕುರ್ನಿ ಸಾತ್ ಮಾಡಬೇಕು. ಕುರ್ನಿ ಸಾತ್ ಅಂತ ತಲೆ ಬಗ್ಗಿಸೋದು, 3 ಸರ್ತಿ ಅವನಿಗೆ ಸಲಾಮ್ ಹೊಡಿಬೇಕು. ಇದನ್ನು ನೋಡಿದ ನಮ್ಮ ಬಾಲಕ ಶಿವಾಜಿ ಸಣ್ಣವರಿದ್ದಾಕನೆ ಅವ್ರೇನು ಮಾಡ್ತಾರ, ಅವನ ಮುಂದೆ ತಲೆ ತಗ್ಸಂಗಿಲ್ಲ, ಎದಿ ಸೆಟ್ಸ್ಕೊಂಡು ತಲೆ ಎತ್ತಿ ಅವನ ಮುಂದೆ ನಿಲ್ತಾರೆ. ಇದನ್ನು ನೋಡಿದ ನಮ್ಮ ಶಹಾಜಿ ಮಹಾರಾಜರಿಗೆ ಒಳಗೊಳಗಡೆನೆ ಖುಷಿ ಆಗ್ತದೆ, ಮಗನ ಬಗ್ಗೆ ಒಂಥರ ಪ್ರೌಡ್ ಫೀಲ್ ಆಗ್ತದವ್ರಿಗೆ.
ಈ ತಲೆ ಎತ್ತಿ ನಿಂತಿರ್ತಕ್ಕಂಥ ಶಿವಾಜಿ ಮಹಾರಾಜರು ಎಲ್ಲಿ ಈ ಆದಿಲ್ ಶಾಹಿ ಕಣ್ಣಿಗೆ ಕಂಗೆಣ್ಣಿಗೆ ಗುರಿಯಾದ್ರೆ ಏನು ಮಾಡೋದು, ಅದಕ್ಕೆ ಇವನನ್ನು ಇಲ್ಲಿ ಇಡೋದು ಬೇಡ ಅಂತ ಆ ತಂದು ಅವರೆಲ್ಲಿ ಲಾಲ್ ಮಹಲ್ದಲ್ಲಿ ನಮ್ಮ ಶಿವಾಜಿ ಮಹಾರಾಜರನ್ನ ಬಿಡ್ತಾರೆ. ಅಲ್ಲೇ ಅವರು ಲಾಲ್ ಮಹಲ್ನಲ್ಲಿ ಬೆಳೀತಾರೆ. ಆ ಬೆಳೆಯುವಾಗಲೇ ಸ್ವರಾಜ್ಯದ ಕನಸು ಕಾಣ್ತಾರೆ. ಹಿಂಗಾಗಿ ಅದಕ್ಕೆ ಒಂದು ಅವಿನಾಭಾವ ಸಂಬಂಧ. ಹಿಂಗೆ ಈಗ ಆ ಶೈಸ್ತೆ ಖಾನನ ಹಂತೆಗೆ ಅಂದ್ರೆ ಶೈಸ್ತೆ ಖಾನ ಅಂಡರ್ ಇರ್ತಕ್ಕಂಥದ್ದನ್ನು ಕೇಳಿ ಶಿವಾಜಿ ಮಹಾರಾಜರಿಗೂ ಅದು ಒಂಥರ ಕರಳು ಹಿಂಡ್ದಂಗೆ ಆಗ್ತದೆ. ಇನ್ನು ಈ ನಮ್ಮ ನೇತಾಜಿ ಪಾಲ್ಕರ್ನ ಉತ್ತರ ಕರ್ನಾಟಕಕ್ಕೆ ಕಳಿಸಿರ್ತಾರೆ ನೋಡ್ರಿ, ಈ ಧಾರವಾಡ, ಹುಕ್ಕೇರಿ, ಗೋಕಾಕ ಕಡೆ. ಅವರಿಗೆ ಈ ಸಿದ್ದಿ ಜೌಹರ ಅಟ್ಯಾಕ್ ಮಾಡಿರೋದು ಮತ್ತು ಶೈಸ್ತೆ ಖಾನ ಪುಣೆಯಲ್ಲಿರೋದು ಸುದ್ದಿ ಹೋಗಿ ಮುಟ್ತದೆ. ನೇತಾಜಿ ಪಾಲ್ಕರು ಒಂದು ಐಡಿಯಾ ಮಾಡ್ತಾರೆ. ಏನು ಅಂತಂದ್ರೆ, ಮೊದಲು ನಮ್ಮ ಶಿವಾಜಿ ಮಹಾರಾಜರನ್ನ ಬಿಡಿಸೋಣ, ಅದಕ್ಕೆ ಒಂದು ಬುದ್ಧಿವಂತಿಕೆ ಯೂಸ್ ಮಾಡಿ, ಅಂದರೆ ಪನಾಳ್ಕೋಟೆ ಮೇಲೆ ಅಟ್ಯಾಕ್ ಮಾಡೋ ಬದಲಿ ಬೇರೆ ಕಡೆ ಅಟ್ಯಾಕ್ ಮಾಡಿ ಶಿವಾಜಿ ಮಹಾರಾಜರನ್ನ ಸೇವ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಮಾಡ್ತಾರೆ. ಏನು ಆ ಪ್ಲ್ಯಾನು ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗಡೆ ನೋಡೋಣ ಸಾಹೇಬ್ರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದಿಷ್ಟು ಎಪಿಸೋಡ್ಸ್ಗಳನ್ನ ನೋಡಿರಿ, ನಿಮ್ಗೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಾರ ಸಿಗ್ತೀನಿ ದನಗಳ. ಅಲ್ಲಿ ತನಕ ಎಲ್ಲ ದನಗಳಿಗೆ ನಮಸ್ಕಾರ.